ಜಿಲ್ಲೆಯ ಈಗಾಗಲೇ ಗೊತ್ತಿದೆ ಧರ್ಮಸ್ಥಳ ಗ್ರಾಮದಲ್ಲಿ ಅಥವಾ ಧರ್ಮಸ್ಥಳ ಆಸ್ಪಾಸಲ್ಲಿ ಕೆಲವೊಂದು ಸಮಸ್ಯೆಗಳಿಂದ ಹೋರಾಟಗಳು ನಡೀತಾ ಇದೆ ಕಳೆದ ಹತ್ತಾರು ವರ್ಷಗಳಿಂದ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ನಾನ್ನೂರ ಅರವತ್ತೆರಡು ಅಸಹಜ ಸಾವುಗಳು ಕೂಡ ಸಂಭವಿಸಿದೆ ಅದಲ್ಲದೆ ಹಿಂದೆ ವೇದವಲ್ಲಿ ಪ್ರಕರಣ ನಡೀತು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತು ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅದಾದ ನಂತರ ಎಪ್ಪತ್ತ್ಮೂರರಲ್ಲಿ ಪದ್ಮಾವತಿ ಪ್ರ ಪ್ರಕರಣ ನಡೆಯಿತು ಅದು ಕೂಡ ಅತ್ಯಾಚಾರ ಪ್ರಕರಣ ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ ಎರಡು ಸಾವಿರದ ಹನ್ನೆರಡರಲ್ಲಿ ನಾರಾಯಣ ಮತ್ತು ಯಮುನಾ ಧರ್ಮಸ್ಥಳದ ಆನೆ ಮಾವತ ನಾರಾಯಣ ಮತ್ತು ಯಮುನಾ ಕೊಲೆ ಆದರೂ ಅಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ ಕೊನೆಯದಾಗಿ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಹತ್ತರಂದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಆಯಿತು ಅಲ್ಲೂ ಕೂಡ ಆರೋಪಿ ಸಿಕ್ಕಿಲ್ಲ ಹೀಗಾಗಿ ನಾವು ಸೌಜನ್ಯ ಹೋರಾಟಗಾರರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ ಕೋರ್ಟಲ್ಲಿ ಕೂಡ ನಡೀತಾ ಇತ್ತು ಕೋರ್ಟು ಮಾನ್ಯ ಹೈಕೋರ್ಟ್ ನಲ್ಲಿ ಅದು ರಿಜೆಕ್ಟ್ ಆಯಿತು ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ನಡೀತಾ ಇರಬೇಕಾ ಕಾನೂನು ಪ್ರಕ್ರಿಯೆಗಳು ನಡೀತಾ ಇದೆ ಇದರ ಮಧ್ಯೆ ಅನಾಮಿಕ ವ್ಯಕ್ತಿಯೊಬ್ಬ ಬಂದು ನಾನು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಹಿಂದೆ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕೆಲಸ ಮಾಡ್ತಿದ್ದೀನಿ ಆ ಸಂದರ್ಭದಲ್ಲಿ ನೂರಾರು ಶವಗಳನ್ನು ಹುಟ್ಟಿದ್ದೇನೆ ಅಂತ ಲಾಯರ್ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಶರಣ್ ಆಗಿ ಅಲ್ಲಿಂದ ನ್ಯಾಯಾಲಯಕ್ಕೆ ಒನ್ ಸಿಕ್ಸ್ಟಿ ಫೋರ್ ಬಿ ಎನ್ ಎಸ್ ಅಲ್ಲಿ ಒನ್ ಒನ್ ಏಟಿ ತ್ರೀ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಆ ಪ್ರಕ್ರಿಯೆಗೆ ಸರ್ಕಾರ ಎಸ್ ಐ ಟಿ ತನಿಖೆ ಮಾಡಿ ಈಗ ತನಿಖೆಗಳು ನಡೀತಾ ಇದೆ ಈ ಸಂದರ್ಭದಲ್ಲಿ ಹೋರಾಟಗಾರರ ಮೇಲೆ ಹಲವಾರು ಜನ ಹಲವಾರು ಶಾಸಕರು ಅಥವಾ ಬೇರೆ ಬೇರೆಯವರು ಏನು ದೇವಸ್ಥಾನದ ಹೆಸರು ಕ್ಷೇತ್ರದ ಹೆಸರು ಹಾಳು ಮಾಡ್ತಿದ್ದಾರೆ ಕ್ಷೇತ್ರಕ್ಕೆ ಇದರಿಂದ ಅಪಚಾರ ಆಗ್ತಿದೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಆದರೆ ಸೌಜನ್ಯ ಹೋರಾಟಗಾರರು ಇವತ್ತಿನವರೆಗೂ ಕೂಡ ಶ್ರೀ ಕ್ಷೇತ್ರದ ಬಗ್ಗೆ ಎಲ್ಲೂ ಕೂಡ ಅಪಮಾನ ಮಾಡಲಿಲ್ಲ ಅಪಚಾರ ಮಾಡಿಲ್ಲ ಹಿಂದೂ ಧರ್ಮದ ಬಗ್ಗೆಯೂ ಕೂಡ ಅಪಚಾರ ಮಾಡಲಿಲ್ಲ ನಮ್ಮ ಹೋರಾಟ ಒಂದೇ ಇತ್ತು ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಆ ಕಾರಣಕ್ಕಾಗಿ ಹೋರಾಟ ಮಾಡ್ತಿದ್ದೀನಿ ಸರ್ಕಾರ ಇವತ್ತು ಅನಾಮಿಕ ವ್ಯಕ್ತಿ ಬಂದಾಗ ಎಸ್ ರಚನೆ ಮಾಡಿ ಅದಕ್ಕೊಂದು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದೆ ಅದಕ್ಕಾಗಿ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಆದರೆ ಇದೇ ಸೌಜನ್ಯ ಹೋರಾಟಗಾರರು ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಹಲವಾರು ಬಾರಿ ಶಾಸಕರಿಗೆ ಮತ್ತೆ ಮಂತ್ರಿಗಳಿಗೆ ಹೋಮ್ ಮಿನಿಸ್ಟ್ರಿಗೆ ಮತ್ತೆ ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡಿದ್ದೇವೆ ಸೌಜನ್ಯ ತನಿಖೆಗೂ ಕೂಡ ಎಸ್ ಐ ಟಿ ರಚನೆ ಮಾಡಿ ಸೌಜನ್ಯರಿಗೆ ನ್ಯಾಯ ಕೊಡಿಸಿ ಅಂತ ನಾವು ಹಲವಾರು ಬಾರಿ ಅವರ ಹತ್ರ ಮನವಿ ಮಾಡಿಕೊಳ್ತೇವೆ ಆದರೆ ಈವರೆಗೂ ಕೂಡ ಸರ್ಕಾರ ಸೌಜನ್ಯ ತನಿಖೆಯನ್ನ ಎಸ್ ಐ ಟಿಗೆ ಒಪ್ಪಿಸ್ತಾ ಇಲ್ಲ ಈಗ ಏನು ಅನಾಮಿಕ ವ್ಯಕ್ತಿ ಬಂದಿದ್ದಾನೆ ಅವನ ವಿಚಾರದಲ್ಲಿ ಐ ಟಿ ತನಿಖೆಗೆ ಆದೇಶ ಮಾಡಿದೆ ಎಸ್ ಐ ಟಿ ಕಾರ್ಯಪ್ರವೃತ್ತರಾಗಿದೆ ನಾವು ಕೂಡ ಮೊನ್ನೆ ದಿನ ಹೋಗಿ ಮನವಿ ಮಾಡಿಕೊಂಡಿದ್ದೇವೆ ಸೌಜನ್ಯ ವಿಷಯದ ಸಾಕ್ಷಿಯನ್ನ ನಿಮ್ಮ ಮುಂದೆ ಇಡ್ತೇವೆ ನಮಗೆ ಅವಕಾಶ ಕೊಡಿ ಸೌಜನ್ಯ ಹೋರಾಟಗಾರರಿಗೆ ಅಂದಾಗ ಅವರು ಹೇಳಿದ್ದಾರೆ ನಮಗೆ ಸೌಜನ್ಯ ಹೋರಾಟದ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡುವಂತ ಆದೇಶ ನಮ್ಗೆ ಇಲ್ಲ ಅದನ್ನು ಬಿಟ್ಟು ಬೇರೆ ಎಲ್ಲ ತನಿಖೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ ಹಾಗಾಗಿ ನಾವು ಕಾಯ್ತಾ ಇದ್ದೇವೆ ಬಹುಶಃ ಸರ್ಕಾರ ಮುಂದೆ ಅದನ್ನು ಕೊಡಬಹುದು ಅನ್ನುವ ನಂಬಿಕೆಯಿಂದ ಕಾಯ್ತಾ ಇದ್ದೇವೆ ಈ ಮಧ್ಯೆ ಈ ಮಧ್ಯೆ ನಿನ್ನೆ ಮೊನ್ನೆ ಪತ್ರಿಕಾ ಪ್ರಕಟಣೆಯಲ್ಲಿ ನೋಡಿದಿವಿ ವಿಧಾನಸೌಧದಲ್ಲಿ ನೋಡಿದಿವಿ ಬಿಜೆಪಿಯ ಶಾಸಕರು ಇರ್ಬೋದು ಬೇರೆ ಬೇರೆ ಪಕ್ಷದ ಶಾಸಕರಿರ್ಬೋದು ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡ್ತಿದ್ದಾರೆ ನಾನು ಅದ್ರ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ ಆದ್ರೆ ಇದೇ ಶಾಸಕರಿಗೆ ಇದೇ ಶಾಸಕರಿಗೆ ಸೌಜನ್ಯ ಸರ್ಕಾರ ಹೋರಾಟ ಮಾಡಲಿಕ್ಕೆ ಆಗ್ತಾ ಇರ್ಲಿಲ್ವಾ ಮಾನ್ಯ ನ್ಯಾಯಾಲಯ ಅಕ್ವಿಟರ್ ಕಮಿಟಿ ರಚನೆ ಅಂತ ಹೇಳಿ ಎರಡೂವರೆ ವರ್ಷ ಆದರೂ ಕೂಡ ಇವತ್ತು ಸರ್ಕಾರ ಆ ಅಕ್ವಿಟರ್ ಕಮಿಟಿಯನ್ನು ಮಾಡ್ತಾ ಇಲ್ಲ ವಿರೋಧ ಪಕ್ಷದ ನಾಯಕರು ಇವತ್ತು ಕ್ಷೇತ್ರ ಹಾಳಾಗ್ತದೆ ಕ್ಷೇತ್ರದ ಹೆಸರು ಹಾಳಾಗ್ತದೆ ಅಂತ ಹೋರಾಟ ಮಾಡ್ತಾರೆ ವಿಧಾನಸೌಧದಲ್ಲಿ ಚರ್ಚೆಗೆ ಅವಕಾಶ ಏನು ಕೇಳ್ತಾರೆ ಅದೇ ಸೌಜನ್ಯ ವಿಷಯದಲ್ಲಿ ಯಾಕೆ ಎಸ್ ಐ ಟಿ ತನಿಖೆ ಮಾಡಿ ಅಂತ ಹೇಳ್ತಾ ಇಲ್ಲ ಯಾಕೆ ಅಕ್ಯೂಟರ್ ಕಮಿಟಿ ಮಾಡಿ ಮಾಡಿ ಅಂತ ಹೇಳ್ತಾ ಇಲ್ಲ ಹಾಗಾದ್ರೆ ಅವರಿಗೊಂದು ನ್ಯಾಯ ಬೇರೆಯವರಿಗೊಂದು ನ್ಯಾಯ ಇಲ್ಲಿ ಯೋಚನೆ ಮಾಡಬೇಕು ಯಾರು ಕೂಡ ಕ್ಷೇತ್ರದ ಹೆಸರನ್ನ ಎಲ್ಲೂ ಕೂಡ ಬಳಸ್ತಾ ಇಲ್ಲ ಯಾರು ಕೂಡ ಬಳಸಿಲ್ಲ ಆದ್ರೆ ಸುಮ್ಮನೆ ಹೋರಾಟಗಾರರ ಮೇಲೆ ಬೇರೆ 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 ಬೇರೆಯವರು ದೂರನ್ನ ಸಲ್ಲಿಸ್ತಾ ಇದ್ದಾರೆ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ಟರ್ ಅಂತ ಯಾರು ಇಲ್ಲ ತಪ್ಪಾದಾಗ ಎಲ್ಲರೂ ಕೂಡ ಹೋರಾಟ ಮಾಡಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ ಯಾರ್ಯಾರು ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಾರೆ ಅನ್ನುವಂತ ಕಾರಣ ಇಟ್ಕೊಂಡು ಮುಸ್ಲಿಮರ್ ಇದ್ದಾರೆ ಎಡಪಂಥಿಯರ್ ಇದಾರೆ ಅಥವಾ ಕಮ್ಯುನಿಸ್ಟರ್ ಇದ್ದಾರೆ ಅಂತ ಹೇಳ್ಕೊಂಡು ವಿಧಾನಸೌಧದಲ್ಲಿ ಹಿಂದೂ ಧರ್ಮ ಹಾಳಾಗ್ತಿದೆ ಹಿಂದೂ ಧರ್ಮ ಹಾಳಾಗ್ತಿದೆ ಅನ್ನುವರು ಈ ನಾನ್ನೂರ ಅರವತ್ತೆರಡು ಶವಗಳು ಸಿಕ್ಕಾಗ ಅಸಹಜ ಸಾವುಗಳಲ್ಲಿ ಸಂಭವಿಸಿದೆ ಅಂದಾಗ ಅದರ ಬಗ್ಗೆ ತನಿಖೆ ಮಾಡಲಿ ನಾವು ಕೇಳ್ತಾ ಇರೋದು ಯಾರ ಅಪರಾಧಿ ಅಂತಲ್ಲ ಅಪರಾಧಿ ಯಾರಂತ ಕೇಳುದು ನಾವೆಲ್ಲಿ ಕೂಡ ಅಪರಾಧಿ ಇದ್ದಾರೆ ಅಂತ ನಾವೆಲ್ಲೂ ಕೂಡ ಹೇಳಲಿಲ್ಲ ಧರ್ಮಸ್ಥಳ ಸುತ್ತಮುತ್ತ ಗ್ರಾಮಗಳಲ್ಲಿ ಅಸಹಜ ಸಾವುಗಳು ಸಂಭವಿಸ್ತಾ ಇದೆ ಅತ್ಯಾಚಾರ ಕೊಲೆ ಪ್ರಕರಣಗಳು ನಡೀತಾ ಇದೆ ಆದ್ರೆ ಆರೋಪಿಗಳು ಸಿಗ್ತಾ ಇಲ್ಲ ಆ ಆರೋಪಿಗಳನ್ನು ಹಿಡಿದುಕೊಡಿ ಅಂತ ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ ಅದಕ್ಕೆ ಹೋರಾಟ ಮಾಡ್ತಿದ್ದೇವೆ ಇದೆಲ್ಲ ಕಾರಣಗಳಿದ್ರೂ ಕೂಡ ಸರ್ಕಾರ ಇದನ್ನು ಸೌಜನ್ಯ ಕೇಸನ್ನು ಕೊಟ್ಟರೆ ಬೇರೆ ಉಳಿದಿರೋ ಕೇಸನ್ನು ಎಸ್ ಐ ಟಿ ಕೊಟ್ಟಿದೆ ನಾವು ಅದನ್ನು ಶ್ಲಾಘಿಸ್ತೇವೆ ಹಾಗಾಗಿ ನಾವೀಗ ಇಪ್ಪತ್ನಾಲ್ಕನೇ ತಾರೀಕು ಸೌಜನ್ಯ ನ್ಯಾಯಕ್ಕಾಗಿ ಎಸ್ ಐ ಟಿಯನ್ನು ಬೆಂಬಲಿಸಿ ಮತ್ತು ಹಿಂದೆ ಸತ್ತಂತ ಎಲ್ಲ ಎಲ್ಲ ಇರ್ಬೋದು ಅಲ್ಲಿ ಸಿಕ್ಕಿದಂಥ ನೂರಾರು ಶವಗಳಿಗೆ ನ್ಯಾಯ ಸೌಜನ್ಯ ಹೋರಾಟಗಾರರು ಮತ್ತು ರಾಜ್ಯಾದ್ಯಂತ ಎಲ್ಲ ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಎಲ್ಲ ಸೇರಿ ಜನ ಇದೇ ನಾಲ್ಕು ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಉಜಿರೆ ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಇಡೀ ರಾಜ್ಯದಿಂದ ಸೌಜನ್ಯ ಪರವಾದ ಹೋರಾಟಗಾರರು ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಸೇರಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀಲಿಕ್ಕಿದೆ ನಡೆಸಲಿಕ್ಕಿದ್ದೇವೆ ಇನ್ನೇನು ಎಲ್ಲ ಅದಕ್ಕೆ ಪೂರ್ವ ತಯಾರಿಗಳು ಆಗ್ತಾ ಇದೆ ನಮ್ಮ ಹೋರಾಟದ ಮುಂಚೂಣಿಯಲ್ಲಿರುವ ಮಹೇಶ್ ಅನವರು ಇದಾಗಲೇ ಅದಕ್ಕೆ ಸಂಬಂಧಪಟ್ಟಂತ ತಯಾರಿಯನ್ನು ಮಾಡಿದ್ದಾರೆ ಅವ್ರು ಯಾವಾಗ ಕರೆ ಕೊಡ್ತಾರೋ ಅವಾಗ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕೆ ಈಗ ನೀವು ಎಸ್ಐಟಿವಿ ಕಚೇರಿಗೆ ನಾನೇ ಹೋಗಿದ್ದು ಸ್ವತಃ ನಾನೇ ಹೋಗಿದ್ದೆ ಲಿಖಂಡ ಲಿಖಿತವಾಗಿ ಕೊಟ್ಟಿದ್ದೇವೆ ಮೋಹಿತ್ ಕೂಡ ಮೀಟ್ ಆಗಿದೆ ಕೇಳಿದ್ದೇವೆ ನಾವು ಸೌಜನ್ಯ ಹೋರಾಟದ ಪರವಾದ ಸಾಕ್ಷಿಗಳು ಕೆಲವೊಂದಿದೆ ಯಾಕಂದ್ರೆ ಹಿಂದೆ ಕೆಲವೊಂದು ಪತ್ರಿಕಾ ಮಾಧ್ಯಮದವರು ಕೇಳ್ತಿದ್ರು ಬೇರೆ ಬೇರೆ ರಾಜಕಾರಣಿಗಳು ಕೇಳ್ತಿದ್ರು ಏನು ನಿಮ್ಮ ಹತ್ರ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಕೊಡಿ ಅದನ್ನ ಕೊಡೋಕೆ ಯಾರ್ಯಾರು ಎಲ್ಲೆಲ್ಲೋ ಕೇಳಿದ್ರೆ ಕೊಡಕೆ ಆಗಲ್ಲ ಅದಕ್ಕೆ ಅದರದೇ ಆದ ಒಂದು ರೀತಿ ನೀತಿಗಳು ಯಾಕಂದ್ರೆ ಈ ಹಿಂದೆ ಆದಂತ ಹಲವಾರು ಘಟನೆಗಳು ತಮ್ಮ ಮುಂದೆ ಇದೆ ಧರ್ಮಸ್ಥಳ ಗ್ರಾಮದಲ್ಲಿ ಸೌಜನ್ಯ ಕೇಸಿನ ಹಲವಾರು ಸಾಕ್ಷಿಗಳು ಬೇರೆ ಬೇರೆ ರೀತಿಯಲ್ಲಿ ಸಾವ ಸಾವಾಗಿದ್ದಾರೆ ಅದು ನಾವು ಯಾವ ರೀತಿ ಸಾವಾಗಿದೆ ಅಂತ ನಾವು ಹೇಳ್ತಾ ಇಲ್ಲ ಅದು ಸಾವಾಗಿದೆ ಅಂತ ಸತ್ಯ ಹಾಗಾಗಿ ಈ ದಿನ ಸಾಕ್ಷಿಗಳು ಮುಂದೆ ಬರಲಿಕ್ಕೆ ಹೆದ್ರಕೊಳ್ತಾರೆ ಆದ್ರೆ ತನಿಖೆ ನೆರದಲ್ಲಿ ಧೈರ್ಯವಾಗಿ ಬಂದು ಸಾಕ್ಷಿ ಹೇಳಲಿಕ್ಕೆ ರೆಡಿ ಇದ್ದಾರೆ ಅವರು ಹಾಗಾಗಿ ಕೇಳಿದಾಗ ಅವ್ರು ಹೇಳಿದ್ರೆ ಈ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡಲಿಕ್ಕೆ ಎಸ್ಐ ದಿ ಅವರಿಗೆ ಈಗ ಅಧಿಕಾರ ಇಲ್ಲ ನಮ್ಗೆ ಅಧಿಕಾರ ಕೊಟ್ಟಿರುವಂತಂದ್ರೆ ಈಗ ಏನು ಅನಾಮಿಕ ಹೇಳಿದ್ದಾರೆ ಅದಕ್ಕೆ ಮತ್ತೆ ರಾಜ್ಯದಂತ ಎಲ್ಲಿ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ ಯು ಡಿ ಆರ್ ಗಳಿದೆ ಅದನ್ನೆಲ್ಲ ಚೆಕ್ ಮಾಡಿ ತನಿಖೆ ಮಾಡಿ ಅಂತ ಹೇಳಿದ್ದಾರೆ ಹಾಗಾಗಿ ನಾವು ನಾವು ಕೂಡ ಸರ್ಕಾರಕ್ಕೆ ಬರೀತೀವಿ ನಿಮ್ಮ ಅಹವಾಲು ಸರ್ಕಾರಕ್ಕೆ ಬರಿತೀವಿ ನಮ್ಗೆ ಅವಕಾಶ ಕೊಟ್ಟರೆ ಮಾಡ್ತೀವಿ ಇಲ್ಲಾಂದ್ರೆ ನೀವು ಸರ್ಕಾರದಲ್ಲಿ ಅಂತ ಹೇಳಿದ್ದಾರೆ ಅಕ್ವಿಟಲ್ ಕಮಿಟಿ ಅಂದ್ರೆ ಏನು ಮಾನ್ಯ ನ್ಯಾಯಾಲಯ ಅವತ್ತು ಸಂತೋಷಿ ಅಂತ ಘೋಷಣೆ ಮಾಡಿದ ನ್ಯಾಯಾಲಯ ಅಲ್ಲಿ ಡಾಕ್ಟರ್ ತಪ್ಪು ಮಾಡಿದ್ದಾರೆ ತನಿಖಾಧಿಕಾರಿಗಳು ಮೊದಲ ಹಂತದಲ್ಲಿರುವ ಎಲ್ಲ ತನಿಖಾಧಿಕಾರಿಗಳು ತಪ್ಪು ಮಾಡಿದ್ದಾರೆ ಮೇಲ್ನೋಟಕ್ಕೆ ತಪ್ಪು ಮೇಲೆ ಕಮಿಟಿ ರಚನೆ ಮಾಡಿ ಅವರ ತನಿಖೆ ಮಾಡಿ ಅಂತ ಅಂದ್ರೆ ಎಲ್ಲಿ ತಪ್ಪು ಮಾಡಿದ್ದಾರೆ ಯಾಕೆ ತಪ್ಪು ಮಾಡಿದ್ದಾರೆ ಅಥವಾ ತಪ್ಪಾ ಸರಿಯಾ ಯಾಕೆ ಆಗಿದೆ ಅನ್ನೋದನ್ನ ತನಿಖೆ ಮಾಡಲಿಕ್ಕೆ ಇರುವಂತಹ ಒಂದು ಕಮಿಟಿ ಅದು ಕೆಲವೊಂದು ಕೇಸಿಗೆ ಮಾತ್ರ ನ್ಯಾಯಾಲಯ ಆದೇಶ ಮಾಡಿದ್ರೆ ಮಾತ್ರ ಮಾಡ್ತಾರೆ ಅದನ್ನ ಈ ಕೇಸಲ್ಲಿ ಸಂತೋಷ್ ರಾವ್ ನಿರಪರಾಧಿ ಎಂದು ಸಾಬೀತಾದಾಗ ಅಲ್ಲಿ ನ್ಯಾಯಾಲಯದ ಗಮನಕ್ಕೆ ಬಂದಿದೆ ಅಧಿಕಾರಿಗಳು ತಪ್ಪು ಅಂತ ಆ ಅಧಿಕಾರಿಗಳ ಮೇಲೆ ತನಿಖೆ ಮಾಡಲಿಕ್ಕೆ ನಡೆಸಿರುವಂತ ಒಂದು ಕಮಿಟಿ ಅದು ಆದ್ರೆ ಸರ್ಕಾರ ಇವತ್ತಿನವರೆಗೆ ಅದನ್ನ ಮಾಡ್ತಾರಿಲ್ಲ ನ್ಯಾಯ ಸತ್ತಿದ್ದಲ್ವಾ ಕೋರ್ಟ್ ಕೂಡ ಎರಡೆರಡು ಬಾರಿ ಮಾನ್ಯ ಕೆಳಾಂತದ ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಎರಡು ಕೂಡ ಹೇಳಿದೆ ಸೌಜನ್ಯ ಅತ್ಯಾಚಾರ ಆಗಿ ಸದ್ದೋಗಿದ್ದವುದಂತ ಆದ್ರೆ ಮರು ತನಿಖೆಗೆ ಆದೇಶ ಕೊಡ್ತಾ ಇಲ್ಲ ಅದೇ ನಮ್ಗೆ ಆಶ್ಚರ್ಯ ಆಗ್ತೇವೆ ಆದ್ರೆ ಸರ್ಕಾರಕ್ಕೆ ಅವಕಾಶ ಇದೆ ಎಷ್ಟೋ ಕೇಸ್ಗಳನ್ನ ನ್ಯಾಯಾಲಯದ ಮೀರಿ ಕೂಡ ಸರ್ಕಾರ ಮಾಡಿದಂತ ಉದಾಹರಣೆಗಳಿದೆ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಹಾಗಾಗಿ ಸರ್ಕಾರ ಮಾಡಬೇಕಂತ ನಾವು ಮನವಿ ಮಾಡಿಕೊಂಡಿದ್ದೇವೆ ಅದಕ್ಕೆ ಎಸ್ ಐ ಟಿ ಮುಖಾಂತರ ನಾವೊಂದು ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರ ಸರ್ಕಾರಕ್ಕೆ ಈಗ ನೀವು ನಾಲ್ಕು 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 ಅಂತ ಅಥವಾ ಅಲ್ಲ ಅಲ್ಲ ಅಲ್ಲಿ ಅಸಹಜ ಸಾವುಗಳ ಬಗ್ಗೆ ಸಂದೇಹಿಸ್ಟಿಂಗ್ ಎಸ್ಐಟಿಂಗ್ ಇದಕ್ಕೆ ಹೋದ್ರೆ ಕೊಡಬಹುದು ಇದಕ್ಕೂ ಕೊಡಬಹುದು ಈಗ ಇರುವಂತಹ ಎಸ್ಐಟಿಗೂ ಕೂಡ ಸೌಜನ್ಯ ತನಿಖೆಯನ್ನು ಕೊಡಬಹುದು ಬಹುಶಃ ಪದ್ಮನಾಥ ಪ್ರಕರಣವನ್ನು ತಗೊಂಡಿದ್ದಾರೆ ಪ್ರಕರಣವನ್ನು ತಗೊಂಡಿದ್ದಾರೆ ವೇದವಲ್ಲಿ ಪ್ರಕರಣವನ್ನು ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ತಗೊಂಡಿದ್ದಾರೆ ನಾವು ಚರ್ಚೆ ಮಾಡ್ತೀವಿ ಸರ್ಕಾರ ಜೊತೆ ಅಂತ ಹೇಳಿದ್ದಾರೆ ಆದ್ರೆ ಸೌಜನ್ಯ ಪ್ರಕರಣವನ್ನು ಕಡಾಖಂಡಿತವಾಗಿ ಹೇಳಿದ್ದಾರೆ ಆಗುದಿಲ್ಲ ಅಂತ ಹೇಳಿದ್ದಾರೆ ಹಾಗಾಗಿ ಇನ್ನ ಮತ್ತ ಏನು ಯು ಡಿ ಆರ್ ಇದೆ ಅದನ್ನು ಕೂಡ ತನಿಖೆ ಮಾಡಬೇಕಂತ ಕೊಟ್ಟಿದ್ದೇವೆ ಯಾಕಂದ್ರೆ ಅಲ್ಲಿ ದೊಂದು ಹೇಳಿಕೆಗಳಿದೆ ಗ್ರಾಮ ಪಂಚಾಯತ್ ನ ಮಾಜಿ ಅಧ್ಯಕ್ಷ ಇರ್ತಾರೆ ಕೇಶವ ಗೌಡರು ಪ್ರೆಸೆಂಟ್ ಪ್ರಸ್ತುತ ಉಪಾಧ್ಯಕ್ಷ ಹೇಳ್ತಾರೆ ಶ್ರೀನಿವಾಸ್ ಅವರು ನಾವು ಇನ್ನೂರ ತೊಂಬತ್ತೆರಡು ಇನ್ನೂರ ಎಪ್ಪತ್ತಕ್ಕೂ ಜಾಸ್ತಿ ಹೆಣಗಳನ್ನಲ್ಲಿ ಹುಟ್ಟಿದ್ದೇವೆ ಅಂತ ಹೇಳ್ತಾರೆ ಒಂದ್ ಕಡೆ ಕೆ ಎಸ್ ಎನ್ ಡಾಕ್ಟರ್ ಬಾಬಾ ಶೆಟ್ಟಿ ಅವರು ಹೇಳ್ತಾರೆ ನಾನು ಎಪ್ಪತ್ತಕ್ಕೂ ಹೆಚ್ಚು ಶವವನ್ನು ಹಾಜರು ಮಾಡಿದ್ದೇನೆ ಅದರಲ್ಲಿ ಹದಿನೈದು ಇಪ್ಪತ್ತು ಶವನು ಆ ಪ್ಲೇಸ್ ನಲ್ಲಿ ಹುಟ್ಟಿದ್ದೇನೆ ಅಂತ ಹೇಳ್ತಾರೆ ನಾನು ಹೇಳುದು ಇರ್ಬಹುದು ನಾವು ಅದ್ರ ಬಗ್ಗೆ ಆಕ್ಷೇಪ ಇರ್ತದಿಲ್ಲ ಆದ್ರೆ ಈ ತನಿಖಾ ಹಂತದಲ್ಲಿ ಅವರು ಎಲ್ಲೋ ಕುತ್ಕೊಂಡು ಹೇಳುವುದು ಅದು ಅಪರಾಧ ಅವರು ಸ್ಥಳಕ್ಕೆ ಸ್ಥಳಕ್ಕೆ ಬಂದು ಹೇಳಬೇಕು ಅದನ್ನು ಕೂಡ ಆದವರನ್ನು ಕೂಡ ನಾವು ಎಸ್ ಐ ಡಿ ಹೇಳಿಕೊಂಡಿದ್ದೇವೆ ಯಾಕಂದ್ರೆ ಫಸ್ಟ್ ಅವರು ಎಲ್ಲೇನು ಅಂತ ನೋಡಿ ತನಿಖೆ ಮಾಡಿ ಅದು ಯು ಡಿ ಆರ್ಗೂ ಅವರು ಹೇಳ್ತಾ ಇರುವಂತ ಅಸಹಜ ಸಾವಿಗೂ ನಾನೂರ ಅರವತ್ತೆರಡು ಅಸಹಜ ಸಾವಿಗೂ ಹೋಲಿಕೆ ಆಗ್ತಾ ಇಲ್ಲ ಬೇರೆ ಬೇರೆ ಇದೆ ಯಾಕಂದ್ರೆ ಇಲ್ಲಿ ಅವ್ರು ಹೇಳ್ತಾ ಇರೋದು ಕೆಲವೊಂದು ಭಾಗದಲ್ಲಿ ಸತ್ತಿದ್ದೇವೆ ಅಲ್ಲೆಲ್ಲೇ ಹುಟ್ಟಾಕಿದ್ದೇವೆ ಅಂತ ಅದು ಕಾನೂನಲ್ಲಿ ಅವಕಾಶ ಇಲ್ಲ ಒಂದೇ ಕಡೆ ಒಂದೊಂದ್ ದಿನ ದಿನವೂ ಕೂಡ ಬಂದಂತ ಹೆಣಗಳು ಸಿಕ್ಕಿದಂತ ಉದಾಹರಣೆಗಳಿದೆ ಯಾರು ಮಾಹಿತಿ ಅರವತ್ತೆರಡು ಅಸಹಜ ಸಾವನ್ನು ಕೂಡ ಗ್ರಾಮ ಪಂಚಾಯತ್ ನಮಗೆ ಕೊಟ್ಟಿದೆ ಆದ್ರೆ ಆ ಕೊಟ್ಟಿರೋ ಯು ಡಿ ಆರ್ಗು ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿರೋ ಯು ಡಿ ಆರ್ಗು ಅದು ಕ್ಯಾಲಿ ಆಗ್ತಾ ಇಲ್ಲ ಅದನ್ನು ಕೂಡ ನಾವು ಎಸ್ಐ ಟಿ ಗಮನಕ್ಕೆ ತಂದಿದ್ದೇವೆ ಎಸ್ ಐ ಟಿ ಅವರಿಗೆ ಲಿಖಿತವಾಗಿ ಕೊಟ್ಟಿದ್ದೇವೆ ಇದು ಕೂಡ ಕ್ಯಾಲಿ ಆಗ್ತಿಲ್ಲ ಇದನ್ನು ಕೂಡ ನೀವು ಚೆಕ್ ಮಾಡಬೇಕು ಅದ್ರ ಬಗ್ಗೆ ತನಿಖೆ ಮಾಡ್ಬೇಕಂತ ಅದನ್ನ ಮಾಡ್ತೀನಿ ಅಂತ ಹೇಳಿದ ಈ ಎಲ್ಲ ಕಾರಣಗಳಿಗೆ ಬೆಂಬಲ ವ್ಯಕ್ತಪಡಿಸಿ ಯಾಕೆಂದ್ರೆ ಇಲ್ಲಿ ಜಾಸ್ತಿ ಏನಾಗ್ತಿದೆ ನಮ್ದು ಆಶ್ಚರ್ಯ ಆಗುವುದು ಶಾಸಕರ ಬಗ್ಗೆ ಹನ್ನೆರಡು ವರ್ಷದಿಂದ ಮಾತಾಡದೇ ಇರುವಂತ ಶಾಸಕರು ವಿಧಾನಸೌಧದಲ್ಲಿ ಮಾತಾಡ್ತಾರೆ ಮಾತಾಡಿದ್ರ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ ಖಂಡಿತವಾಗಿ ಅಪ್ರಿಷಿಯೇಟ್ ಮಾತಾಡ್ಬೇಕಿತ್ತು ಆದ್ರೆ ಸೌಜನ್ಯ ಕೇಸಲ್ಲಿ ಯಾಕೆ ಮಾತಾಡ್ತಾ ಇಲ್ಲ ಯಾಕೆ ವೇದಾವಲಿ ಕೇಸಲ್ಲಿ ಮಾತಾಡಲಿಲ್ಲ ಪದ್ಮಭ ಕೇಸಲ್ಲಿ ಯಾಕೆ ಮಾತಾಡ್ಲಿಲ್ಲ ನಾರಾಯಣ ಮಹತ ಯಮುನಾ ಅದೇ ಸೌಜನ್ಯ ಕೇಸಿಂದ ಇಪ್ಪತ್ತು ದಿನ ಮೊದಲು ಅವರನ್ನ ದಾರ ದಾರುಣವಾಗಿ ಹತ್ಯೆ ಮಾಡಿದ್ದಾರೆ ದಾರುಣವಾಗಿ ಹತ್ಯೆ ಮಾಡಿದ್ದಾರೆ ಇದು ಯಾವುದನ್ನು ನೀವು ಮಾತಾಡ್ತಿಲ್ಲ ಹಾಗಾದ್ರೆ ಅದು ಸಾವಲ್ವಾ ನಿಮ್ಗೆ ಒಬ್ಬ ಮುಸ್ಲಿಂ ಹಿಂದೂ ಹೋದ್ರೆ ಮಾತ್ರ ನಿಮ್ಗೆ ಸಾವಾಗಿ ಪರಿಣಮಿಸ್ತದ ಯಾಕಂದ್ರೆ ನಾವು ನೋಡಿದ್ದೇವೆ ಹಲವಾರು ಬಾರಿ ಕೆಲವೊಂದು ಘರ್ಷಣೆಗಳಾದಾಗ ಕೊಲೆಗಳಾದಾಗ ಏನು ಸಾವಿರಾರು ಜನ ಲಕ್ಷಾಂತರ ಜನ ಹೋರಾಟ ಮಾಡಿದನ್ನು ನಾವು ನೋಡಿದ್ದೇವೆ ಅಟ್ಲೀಸ್ಟ್ ಲೀಸ್ಟ್ ಸಾಂತ್ವನ ಹೇಳಲಿಕ್ಕಾದ್ರೂ ಅವ್ರು ಮಾತಾಡ್ಬೇಕಿತ್ತಲ್ಲ ಆಪಿಟಲ್ ಕಮಿಟಿ ಮಾಡಲಿಕ್ಕೆ ಇವ್ರು ಸರ್ಕಾರದಲ್ಲಿ ವಿರೋಧ ಪಕ್ಷ ಇರುವುದು ಯಾಕೆ ತಪ್ಪುಗಳನ್ನ ಈ ಕೇಳಲಿಕ್ಕೆ ವಿರೋಧ ಪಕ್ಷ ಇರುವುದು ಹಾಗೆ ಯಾಕೆ ನಾವು ಮನವಿ ಮಾಡ್ಕೊಂಡು ಕೇಳುದಿಲ್ಲ ಯಾಕೆ ನಾವೀಗ ಅನುಮಾನ ಮೇಲೆ ಪಡ್ಬೇಕು ಯಾರನ್ನ ಕೇಳ್ಬೇಕು ಯಾಕೆ ಕೇಳ್ತಾ ಇಲ್ಲ ಅಂತ ಹೇಳಿ ಕೇಳ್ಬೇಕಲ್ಲ ನಾವು ಅದೇ ಅದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ ಈಗ ಈಗ ಹೋರಾಟಗಾರ ಮೇಲೂ ಬಾಯಿ ಬಂದಾಗ ಮಾತಾಡ್ತಿದ್ದಾರೆ ಅವ್ರಿಗೆ ಮಾನ ಮರ್ಯಾದೆ ಇಲ್ವಾ ಇಲ್ಲಿ ಹೇಳ್ತಾರಲ್ಲ ಕ್ಷೇತ್ರದ ಬಗ್ಗೆ ಅವಮಾನ ಆಗ್ತಾ ಇದೆ ಅವಮಾನ ಆಗ್ತದೆ ಹಾಗಾದ್ರೆ ಹೋರಾಟಗಾರ ಮೇಲೆ ಒಬ್ಬ ಮಹಿಳೆ ಮೇಲೆ ಬಾಯಿಗೆ ಬಂದಂತೆ ಮಾತಾಡಿದ್ದಾರೆ ಹಾಗಾದ್ರೆ ಅದ್ರ ಬಗ್ಗೆ ಮಾತಾಡಿರಲ್ಲ ಯಾರೇ ಕೂಡ ಆಧಾರ ರಹಿತವಾಗಿ ಮಾತಾಡಿದ್ರೆ ನಾನು ಪೊಲೀಸ್ ಇಲಾಖೆ ಮನವಿ ಮಾಡ್ಕೊಳ್ತಿದ್ದೇನೆ ನಿಮ್ಗೆ ಸುಮಾರು ಹತ್ತಲ್ಲಿ ಅವಕಾಶ ಇದೆ ಯಾರ ಮೇಲೆ ಬೇಕಾದ್ರೂ ಕೇಸ್ ದಾಖಲು ಮಾಡಿ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ಳಿ ಅದಕ್ಕೆ ನಮ್ದೇನು ಆಕ್ಷೇಪ ಇಲ್ಲ ಹೋರಾಟಗಾರರಾದ್ರೂ ಮಾಡಿ ಆ ಕಡೆ ಬೇರೆಯವರು ಮಾತಾಡಿದ್ರು ಕೂಡ ಮಾಡಿ ಅದನ್ನ ಬಿಟ್ಕೊಂಡು ಯಾರ್ಯಾರು ಇರುತ್ತೆ ಅಂತ ಒಂದು ಪರವಾಗಿ ಹೋಗುವುದು ಅದು ತಪ್ಪಂತ ನಮ್ಮ ಅನಿಸಿ ಎಲ್ಲ ಭಾಗದಿಂದ ಬರ್ತಾ ಇದ್ದಾರೆ ಎಲ್ಲಿಂದ ಸಭೆ ಮಾಡೋದ್ರ ಬಗ್ಗೆ ತೀರ್ಮಾನ ಆಗ್ತಾ ಇದೆ ಎಲ್ಲ ರಾಜ್ಯದ ಎಲ್ಲಾ ಭಾಗದಿಂದ ಬರ್ತಾರೆ ಇಡೀ ರಾಜ್ಯದ ಎಲ್ಲಾ ಭಾಗದಿಂದ ಸೌಜನ್ಯ ಹೋರಾಟಗಾರರು ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಬರ್ತಾ ಇದ್ದಾರೆ ಬೆಳಿಗ್ಗೆ ಅಂದ್ರೆ ಒಂಬತ್ತು ಗಂಟೆ ಮಧ್ಯ ಪ್ರಾರಂಭ ಆಗ್ತದೆ ಅಂದ್ರೆ ಬೇರೆ ಬೇರೆ ಕಡೆಯಿಂದ ಬರ್ತಾರೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಕೊಟ್ಟಿದ್ದೇವೆ ಕೇಳಿದ್ದೇವೆ ಕೊಡ್ತಾರೆ ಯಾಕಂದ್ರೆ ನಾವಿಂದ ಸೌಜನ್ಯ ಹೋರಾಟ ಮಾಡುವಾಗ ನಾಳೆ ಹೋರಾಟ ಇದ್ರು ಕೂಡ ಕೊನೆಯ ಅವರು ಬೇಕು ಬೇಡ ಅನ್ನೋದೇ ಇರ್ತದೆ ನಮ್ಗೆ ಹಾಗಾಗಿ ನಮ್ಗೆ ನಾವು ಏನು ನಮ್ಗೆ ಎಲ್ಲಿ ಏನು ಯಾವ ರೀತಿ ಹೋರಾಟ ಮಾಡ್ಬೇಕು ಅದನ್ನ ಕೊಟ್ಟಿದ್ದೇವೆ ಸಂಬಂಧಪಟ್ಟ ಇಲಾಖೆಗೆ ಅವರು ಅದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪರಿಶೀಲನೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಹಾಗಾಗಿ ಅದ್ರ ಬಗ್ಗೆ ನಮ್ಗೆ ಇದಿಲ್ಲ ಕೊಟ್ಟ ಭರವಸೆ ಇದೆ